ನಮಸ್ತೆ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಅನಂತಲಕ್ಷ್ಮೀ ಶ್ರೀಧರಮೂರ್ತಿ. ಹೇಗಿದ್ರಿ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಬಂಧುಗಳೇ, ಗೋಪಾಲದಾಸರು ಒಂದು ಹಾಡು ಬರೀತಾರೆ. ರುಕ್ಮಿಣಿ ಹಾಗೂ ಕೃಷ್ಣನ ನಡುವೆ ನಡೆಯುವಂಥ ಸಂವಾದವನ್ನು ಈ ಹಾಡಿನಲ್ಲಿ ತೋರಿಸ್ತಾರೆ. ರುಕ್ಮಿಣಿಯ ಮಂದಿರಕ್ಕೆ ಕೃಷ್ಣ ಬರ್ತಾನೆ, ರುಕ್ಮಿಣಿಯ ಜೊತೆ ಮಾತಾಡ್ತಾ ಇರ್ತಾನೆ. ಏನೇನೆಲ್ಲ ಮಾತಾಡಿದ್ರು ಕೃಷ್ಣ ಹಾಗೂ ರುಕ್ಮಿಣಿ ಅನ್ನೋ ವಿಷಯವನ್ನು ಗೋಪಾಲದಾಸರು ತುಂಬ ಚೆನ್ನಾಗಿ ಹೇಳಿದ್ದಾರೆ. ಈ ಹಾಡನ್ನು ನಾನು ಇವತ್ತು ನಿಮಗೆ ನಿಮಗೆ ಕೇಳಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಂಧುಗಳೇ, ದಯವಿಟ್ಟು ಪೂರ್ಣವಾಗಿ ಹಾಡನ್ನು ಕೇಳಿ, ಇದರ ಒಂದು ಖುಷಿಯನ್ನು ನೀವು ಅನುಭವಿಸಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ ಈಗ ನಾನು ಹಾಡಿಗೆ ಹೋಗ್ತೀನಿ. ಒಂದು ದಿನ ರುಕ್ಮಿಣಿಯ ಮಂದಿರಕ್ಕೆ ಶ್ರೀಕೃಷ್ಣ ಚಂದದಿಂದಲಿ ಬಂದ ಹರುಷದಿಂದ, ಹರಿಬರಲು ಕಾಣುತ್ತಾ ಸಿರಿಯುತ್ತಾ ಹರುಷದಲ್ಲಿ ಕರಪಿಡಿದು ಮಂಚದಲ್ಲಿ ಕುಳಿತುಕೊಂಡು ಮಡುದೆಲೆಯ ನೀಡುತ್ತಿರೆ ಮಡದಿಯ ಮುಖ ನೋಡಿ ಕಡು ಹರುಷದಲ್ಲಿ ಹಾಸ್ಯ ಮಾಡುತ್ತಿರಲು, ಬಡಗೊಲ್ಲನು ನಾನು ದೊರೆಯ ಮಗಳು ನೀನು, ಮದುವೆಯಾಗಲು ಬಹುದೇ ಚದುರೆ ಪೇಳು, ಒಡ ಹುಟ್ಟಿದಣ್ಣನು ದೊರೆ ಮಗನ ಕರೆತಂದು ವರ ಪೂಜೆಯನ್ನು ಮಾಡೆ ಒಲ್ಲದೋದೆ, ಪರಪುರುಷನ ಕರೆದು ಬರೆದೆಯನಗೆ ಓಲೆ, ಭರದಿ ನೋಡಲು ಬಂದ ಭಂಡ ನಾನು, ಪರಮ ಮೂರ್ಖಳು ಎಂದು ತಿಳಿಯಲಿಲ್ಲ, ಬಡವರನ್ನು ಕಣ್ಣೆತ್ತಿ ನೋಡಲಿಲ್ಲ, ಗರುವಿ ಎಂದೆನುತಾ ಜನ ಪೇಳ್ದರಲ್ಲ, ವರದ ಗೋಪಾಲ ವಿಠಲ ಪೇಳಿದನೆ ಸೊಲ್ಲ, ಪೇಳಿದನೆ ಸೊಲ್ಲ. ಅಂದ ಮಾತನು ಕೇಳಿ ನೊಂದ ರುಕ್ಮಿಣಿ ತಾನು ಒಂದು ಮಾತಾಡಿದಳು ಸುಂದರಾಂಗಿ, ಕಂದರ್ಪ ಜನಕನೇ ಹಿಂದೆ ಆಡಿದ ಮಾತು ಇಂದು ಮರೆತಿನ್ನನೇ ನಿಂದಿಸುವುದೇ, ಕ್ಷೀರಸಾಗರದಲ್ಲಿ ಆಲದೆಲೆಯ ಮೇಲೆ ಬಾಲರೂಪದಿ ನೀನು ಮಲಗಿರಲು, ಬೇರೊಂದು ರೂಪದಲ್ಲಿ ಬದಿಯಲಿ ನಾ ಕುಳಿತು ಬಹಳ ಮೃದು ವಚನದಲ್ಲಿ ಮಾತನಾಡಿ, ಭಕ್ತ ಭೀಷ್ಮಕನಿಗೆ ಪುತ್ರಿಯಾಗಿಂದೆನುತ ಅಪ್ಪಣೆ ಕೊಡಲು ನಾ ಅಲ್ಲಿ ಜನಿಸಿ, ರುಕ್ಮಿಣಿ ಎನ್ನುತ್ತಲ್ಲಿ ನಾಮಾಂಕಿತವ ಪಡೆದು ಕೃಷ್ಣನೇ ಪತಿಯ ಆಗುವನು ಎಂದು ಮಿಕ್ಕ ರಾಜರಿಗೆ ನಾ ತಕ್ಕವಳೆ ಪೇಳು, ಭಕ್ತವತ್ಸಲನೆ ನೀ ಕರುಣಿಸೆಂದು, ಸೃಷ್ಟಿ ಸ್ಥಿತಿಗಳಿಗೆ ನೀ ಕಾರಣನೆಂದು, ರಕ್ಷಿಸೋ ಗೋಪಾಲ ವಿಠಲನೇ ಬಂದು, ರಕ್ಷಿಸೋ ಗೋಪಾಲ ವಿಠಲನೇ ಬಂದು.
ಅಷ್ಟಲಕ್ಷ್ಮಿಯರೊಳು ಅಧಿಕಳು ನೀನೆಂದು ವಕ್ಷಸ್ಥಳದೋಳಿಟ್ಟು ರಕ್ಷಿಸಿದೆನೆ. ಅಟ್ಟ ನಿನ್ನನು ಜಬರೆ ಅವನ ಬಲವನು ಮುರಿದೆ ಪಟ್ಟದರಸಿ ಎಂದು ನಿನ್ನ ತಂದೆ. ಕೊಟ್ಟಳು ದಾನವನ್ನು ಸುರಮುನಿಗೆ ಆ ಭಾಮೆ ಶ್ರೇಷ್ಠಳನು ಮಾಡಿ ನಾ ಬಿಡಿಸಿಕೊಂಡೆ. ರೂಪು ಯೌವನದಿ ಮೆರೆವ ಭಾಮೆಯ ಗರ್ವವ ಮುರಿದೆ ಸೀತೆ ರೂಪವಾಧರಿಸಿ ಕೀರ್ತಿ ತಂದೆ. ಗೋಕುಲದ ಸ್ತ್ರೀಯರಿಂದಧಿಕಳೆಂದು ನಾ ಕೋಪ ಬಿಡೆ ಹಾಸ್ಯವನ್ನು ನುಡಿದೆನೆಂದು ಲೋಕ ಸೃಷ್ಟಿಸಲು ನೀ ಮಾಯೇ ಎಂದು ಗೋಪಾಲ ವಿಠಲನು ಕೈ ಪಿಡಿವನೇ ಬಂದು, ಗೋಪಾಲ ವಿಠಲನು ಕೈ ಪಿಡಿದನೇ ಬಂದು. ಎಷ್ಟು ಜನ್ಮದಿ ತಪವಗೈದೆನೋ ನಾ ಕಾಣೆ ಅಚ್ಯುತಾನಂತಗೆ ಅರಸನಾದೆ. ಸಪ್ತೆರಡು ಲೋಕಗಳ ಕುಕ್ಷಿಯೋಳಿಟ್ಟು ಕಪಟ ಸೂತ್ರಧಾರಿಯಂತೆ ನಟಿಸುತ್ತಿರುವೆ. ಜಗದೀಶ ಅರಕ್ಷಣವು ಅಗಲದೆ ನಾ ನಿನ್ನ ಉಗುರು ಕೊನೆ ಮಹಿಮೆಯ ತಿಳಿಯದೋದೆ. ನಿಮ್ಮ ನಾಭಿಲಿ ಪಡೆದ ಬ್ರಹ್ಮ ಬಲ್ಲನು ಮಹಿಮೆ, ನಿಮ್ಮ ಭಕ್ತನು ವಾಯು ಬಲ್ಲನಿದನು. ಸರಸ್ವತಿ ಭಾರತಿ ಗರುಡ ಶೇಷಾರುದ್ರ ಸುರಪತಿಯು ಮುಖ್ಯ ದೇವತೆಗಳೆಲ್ಲ. ತೃಣಜೀವ ಮೊದಲು ಕಮಲ ಜನವರೆಗೂ ಎಣಿಸಲಾರರು ನಿಮ್ಮ ಈ ಗುಣವ. ಘನ ಮಹಿಮ ಗೋಪಾಲ ವಿಠಲ ವಂದಿಸುವೆ, ಘನ ಮಹಿಮ ಗೋಪಾಲ ವಿಠಲ ವಂದಿಸುವೆ, ಘನ ಮಹಿಮ ಗೋಪಾಲ ವಿಠಲ ವಂದಿಸುವೆ, ಘನ ಮಹಿಮ ಗೋಪಾಲ ವಿಠಲ ವಂದಿಸುವೆ. ವಿಠಲ ವಂದಿಸುವೆ.